ಏ ಮುಂಜಾನೆ ಎದ್ದ ಗುಲೇನ ಬರೇ ನೀರ್ ಕಾಸ ಕುಂಡ್ರಿಸ್ಬಿಡ್ತಾರ. ಚಳಿಗಾಲ ಒಂದ್ ಹೆಚ್ಚಾಗೈತಿ, ಏನ್ ಮಾಡ್ತಿ? ಆದ್ರನ ನೀರ ಜಳಕ ಮಾಡವ್ರು.
ಮನ್ಯಾಗೇನ್ ಬೆಳಗ್ಗಿಂದ ಕೆಲ್ಸನ ಮುಗಿಯಲ್ಲ. ಏನ್ ಎಲ್ಲಿ ಹೊಂಟಿಲ್ಲ? ಗಂಗಾ ತುಂಬ ಅನ್ನ ತಗೊಂಡ ಈಗ ತಿಂದಿಯಲ್ಲ.
ಸುಮ್ಮಿರ್ಲೆ, ನಮ್ಮ ಅತ್ತಿ ಭಾಳ ಆಗೈತಿ. ಆಕಿ ಜರಾನ ವಿಷ ಹಾಕಿ ಕೊಟ್ಟು ತಿನ್ನಿಸಿ ಬಿಡುನು, ಮುಗಿಸೇ ಬಿಡೋಣ ಆಕಿನ, ಮುಗ್ಸೇ ಬಿಡೋನ್ಲೇ.
ಏ ಯಾಕ್ಲಿ?
ಬರೀ ಕೆಲಸ ಹೇಳ್ತಾಳೆ, ಏನು ಮಾಡ್ರು ಸಮಾಧಾನ ಇಲ್ಲ. ಆಕಿನ ಮುಗ್ಸೇ ಬಿಡೋಣ ಇವತ್ತು.
ಸುಮ್ಮನೆ ಇರ್ಲಿಕ್ಕೆ, ವಯಸ್ಸಾಗ ಇನ್ನೊಂದಿಷ್ಟು ದಿನಕ್ಕೆ ಸಾಯ್ತಾಳ. ಹಂಗೆ ಬ್ಯಾಡ್ಲೆ.
ಈ ಬ್ಯಾಡ ಬೇಡ, ಇಬ್ಬರು ಪ್ಲ್ಯಾನ್ ಮಾಡಿ ಆಕಿನ ಸಾಯಿಸಿ ಆಸ್ತಿ ಎಲ್ಲ ನಾವು ತೊಗೊಂಡ್ಬಿಡೋಣ. ಸುಮ್ಮಿರ್ ನೀ, ನಿಂಗೆ ಗೊತ್ತಾಗಂಗಿಲ್ಲ.
ಬ್ಯಾಡ್ ಸುಮ್ಮಿರ್ಲಿ, ನಾವು ಸಾಯ್ಸೋನ್ ಗೊತ್ತಾಕೇತಿ.
ಈಗ ಗೊತ್ತಾಗಲ್ಲ, ಅರ್ಧಾಗ ಜರ ವಿಷ ಹಾಕಿ ತಿನ್ನಿಸಿ ಕೊಂದ್ಬಿಡೋಣ ಆಕಿನ.
ಅಣ್ಣ ಯಾರು ಕೊಟ್ಟಾರ ಅಂದ್ರ ಹೇಳಂಗಿಲ್ಲ ಅನ್ಲೇಕಿ ಮಗಳೇ.
ಸುಮ್ಮಿರು. ನೀ ಯಾರಿಗೂ ಹೇಳಂಗಿಲ್ಲ, ಸುಮ್ಮಿರ್ ನೀ, ನಿಂಗೆ ಗೊತ್ತಾಗಂಗಿಲ್ಲ, ನೀ ಸಣ್ಣಾಕಿ.
ನಡಿ ನಡಿ, ನಾನು ಬರ್ತೇನೆ.
ಬಾ ಹೋಗೋಣ ಬಾ. ಅಲ್ಲಿ ಲಗನ ಯಾರ ನೋಡ್ಗಿಡ್ಯಾರ, ಪಟ್ನ ಬಾ, ಪಟ್ನ ಹೋಗೇ ಬಿಡೋಣ, ಮಾಡ್ಬಿಡೋಣ ಕೆಲಸ.
ಜರ ತಡ್ಕೊಲಿ, ಮನ್ಯಾಗ ಅಷ್ಟ್ ಕೆಲಸ ಐತಿ.
ಬಾಲೆ ಬರಲ್ಲ.
ನಡಿ ನಡಿ,
ಅಯ್ಯೋ ಶಿವನ, ಇವ್ರನ್ನ ಇವ್ರಿಬ್ರು ಸೇರಿ ನಮ್ಮ ಅವಾಗ ಏನೋ ಮಾಡ್ತಿರ್ಬೇಕನ್ಸ್ತೈತಿ. ನಮ್ಮ ಮಮ್ಮಿಗೆ ಹೋಗಿ ಹೇಳಬೇಕೀಗ.
ಗೊತ್ತಾಗ್ಲಂಗ.
ಯಾರ ನೋಡತ್ತಾರ ತಡಿ.
ಏನು ಮುಂಜಾನೆ ಹೊತ್ಲೆ ಕಾಸ್ ಕಾಸ್ ರಗಡಾತು. ಯಾವಾಗ್ರ ಯಾಕೆ ಜಳಕ ಮಾಡ್ಕೊಲ್ರು? ನಾನು ಈ ಕಡೆ ಬಂದು ಕುಂತ ಬಿಡ್ತಾನೆ, ಏನಾರ ಯಾಕೆ ಮಾಡುವಾಡ್ರು. ಅಯ್ಯಪ್ಪ, ಮುಂಜಾನೆ ಅದ್ಗುಲೆ ಕೋಲಿ ಮುಂದೆ ಕುಂತ ಕುಂತ ರಗಡಾತ. ಬಾರೇವ, ಜಳಕದ ಮಾಡಿದೇನಿಲ್ಲ?
ಹಾ ಮಾಮ, ಮಾಡೀನಿ.
ಜಳಕ ಮಾಡಿದೇವ?
ಹಾ.
ಏನ್ರ ತಿಂದೇನಿಲ್ಲ ಯವಾಟ?
ತಿಂದೆ.
ಹ್ಞೂ,
ಅಯ್ಯ, ಈ ಐತಲ್ಲ, ಅಲ್ಲಿ ನೀನ್ ಸೊಸ್ತಾರ ಊಟದಾಗ ಏನೋ ವಿಷ ಬಯಸ್ಕೊಂಡ್ ಬರತ್ತಾರ. ಅವ್ರ ಏನೋ ಕೊಟ್ರು ನೀ ತಿನ್ನಾಕ ಹೋಗ್ಬೇಡ.
ಹೌದು ಯವ್ವ,
ನೋಡ್ ಬಂದವ್ರ ಅಲ್ಲಿ ಮಾತಾ ಮಾತಾಡತ್ತಿದ್ರ ನಾ ಕದ್ ಕೇಳಿಸ್ಕೊಂಡ್ ಬಂದ್ ಹೇಳಿ ನಿನಗ.
ಹೌದಾ? ಅಯ್ಯಯ್ಯೋ ನನ್ನ ಬಾಳಿ, ಈಗಿನ ಸ್ವಸ್ತ್ಯಾರ ಹಿಂಗೂ ಅದಾರ ನೋಡು ಅಯ್ಯವ್ವ. ಹಾಂ ನೋಡು, ಗಂಡು ಮಕ್ಕಳು ಹಡಿ ಹಡಿ ಅಂತಾರು, ಇಂಥ ಸ್ವಸ್ತ್ಯಾರನ್ನ ಕರ್ಕೊಂಬಂದು ಅತ್ತಿಗಳಿಗೆ ಇಸ ಹಾಕಾಕ ಪ್ರಯತ್ನ ಮಾಡ್ತಾರ ನೋಡು. ಹಾಂ, ಹಿಂಗೂ ಅದಾರ ಅಯ್ಯವ್ವ ನೋಡು. ನನ್ನ ಮಗಳ ನೀ ಹೇಳಿದಂತ ಹೇಳಿ ಚಲೋ ಆತ. ನನಗೇನು ಗೊತ್ತು, ತಿಂದು ಬಿಡ್ತೀನಿ ಅವ್ರು ಕೊಟ್ಟಿದ್ದು. ರೊಟ್ಟಿ ಕೊಟ್ಟರು ತಿಂತೇನೆ, ಅನ್ನ ಕೊಟ್ಟರು ತಿಂತೇನಿ. ಹಾಂ, ಮತ್ತು ನೀ ಹೇಳಿ ನನಗೆ ಚಲೋ ಮಾಡಿದೀವ ತಾಯಿ. ಆವ ಇರಲಿ, ನೀನು ಏನು ಒಟ್ಟು ನೋಡ್ಕೊಂಡ ತಿನ್ನುತ್ತ ಬಾ. ಹಾಂ
ಅಯ್ಯ, ಅಲ್ಲಿ ಕಟ್ಟಿ ಮ್ಯಾಗ ಕುಂದ್ರು ಏನ್ ಮಾಡ್ತಾರ ನೋಡು. ಅವ್ರು ಕಟ್ಟಿ ಮ್ಯಾಗ ಹೋಗಿ ಕುಂದ್ರು.
ನಡಿ ಯವ್ವ, ಮುಂಜಾನೆ ಅದ್ಗುಲೇನ ಹೊರಗೆ ಕುಂತ ನಾನು ನೀರು ಕಾಸಿ ನಟೂರ್ಗು ಜಳಕಕ್ಕ.
ಹ್ಮ್.
ಹಾಂ, ಇನ್ನೂ ಒಂದು ಕಪ್ ಚಾ ಭೇಟಿಯಾಗಿಲ್ಲ ನೋಡು, ಏನು ಮಾಡ್ತಿ? ಇನ್ನ ಒಳಗನಾರ ಯಾವಾಗ ಬಂದು ಒಂದು ಕಪ್ ಚಾ ಕೊಡ್ತಾರ ಅನ್ನೋದು ಗೊತ್ತಿಲ್ಲ ನಮಗೆ.
ಹ್ಮ್.
ಕುಂತ್ ಕುಂತ್ ನೀರು ಕಾಸಿ ಕಾಸಿ ರಗಡಾತು. ಅವ್ರು ಯಾವಾಗ ಚಾ ಕೊಡ್ತಾರ ಅವಾಗ ಕುಡಿದು ನಾವು. ಮೊದಲು ನಾವು ನಾವು ಮಾಡ್ಕೊಂಡು ನಾವೇ ತಿಂತಿದ್ದೀವಿ. ಸ್ವಸ್ತ್ಯಾರ ಬಂದಿಂದಿ ಹಾಡೈತ್ ನಮ್ಮ ಬಾಳೆ, ಏನು ಮಾಡಾಕತ್ತೇವ? ಗಂಡು ಮಕ್ಳ ಮಕ ಒಂದು ನೋಡ್ಬೇಕಲ್ಲ ನಾವು. ಹ್ಞೂ, ಕೊಟ್ಟಾಕ ಕುಡಿದ್ರ ಹತ್ಕೊಂಡ್ರು ನನ್ನ ಮಗಳ.
ಅಲ್ಲಿ ಯಾರೋ ನೋಡ್ಯಾರ್ಲೆ, ಹೋಗಿ ಹೇಳಿ ಮಾ ಹೇಳಿದ್ರೆ ಏನು ಮಾಡೋದ್ಲೆ?
ಹೌದಾ, ಇಬ್ರು ಹೋದ್ರ ಅನುಮಾನ ಬರ್ತೈತಿ. ನೀ ಮೊದಲ್ ನಡಿ, ನಾ ಹಿಂದೆ ಬರ್ತೇನಿ.
ಯವ್ವ ಹಂಗ್ಯಾಕೆವ್ವ, ನಿನಗ ಆಸ್ತಿ ಬೇಕು ನಿಂಗೆ?
ಹಿಂಗ್ಯಾಕ್ ಮಾಡ್ತಿಕ್ಕ? ಬಾ ಬಾ.
ಮತ್ತು ನಿನಗೂ ನೀನು ಬಂದ್ರೆ ನಿನಗೂ ಇಲ್ಲ ನನ್ನ ಮ್ಯಾಗ ಒಬ್ಬಾಕಿ ಮ್ಯಾಗ ಬರ್ತೈತಿ ಬಾ.
ನಡಿ ನಡಿ, ನಾನು ಬರ್ತೇನೆ ನಡಿ.
ಇಬ್ರು ಹೋಗಿ ಏನಾಗಿದ್ರು ಇಬ್ರಿಗೂ.
ನರ ನಾಷ್ಟ ಕೊಡು, ಹನ್ನೊಂದು ಆಗೈತಿ, ಟೈಮ್ ಆಗೈತಿ.
ತಗೋರಿ ಅತ್ತಿ, ಅನ್ನ ಹಾಲು ಹಾಕೊಂಬಂದೇನು ತಿನ್ರಿ. ಯಾಕ ಮಕ ಮಕ ನೋಡ್ಕೊಂಡ್ ಮಾತಾಡ್ತಿರಲ್ಲ ಅನ್ರಿ, ಅನ್ನ ಹಾಲು ಹಾಕೊಂಬಂದೇನು ತಿನ್ರಿ, ತಗೋರಿ.
ಅಯ್ಯನ ಬಾರ ಗಂಟೆ ಆಗೈತಿ, ಅನ್ನ ತಂದು ಕುಚ್ಚಿ ತಂದ್ರ ಏನ್ ಮಾಡ್ಲಿ ನಾ ರೊಟ್ಟಿ ತಿನ್ನಾಕೆ?
ಅಯ್ಯ ನಮ್ಗೆ ಆಗಿದ್ ಮಾಡೇವಿ, ತಿಂತಿದ್ರ ತಿನ್ನ, ಬಿಡ್ತಿದ್ರ ಬಿಡ, ತಗೋರಿ.
ನೋಡು ಅಯ್ಯವ್ವ ಹೆಂಗೈತಿದ. ಆ ಅದ ಯಾರು ತಿಂತಾರ ಅದ? ನನಗ್ ಮೊದಲಿಂದ ರೊಟ್ಟಿ ತಿಂದ್ರ ರೂಢ.
ರೊಟ್ಟಿ ಕಮ್ಮಿ ಆಗಿದ್ದು ತಗೋರಿ, ಕಟ್ ಕಳ್ಸ ನಿಮ್ಮ ಮಕ್ಕಳಿಗೆ ತಿನ್ರಿ.
ಏನ್ ಅಷ್ಟು ಕಟ್ಟು ಕುಡ್ಸಿರಿ?
ಮಾಡ್ದ ನಾಲ್ಕು ರೊಟ್ಟಿ ಮಾಡಿ ನೀನಟ್ ಕೊಡು, ಅಲ್ಲೇ ನಾತ ಏನು ಮಾಡೋದು ತಗೋರ್ಲಿ.
ಎರಡು ರೊಟ್ಟಿ ನನಗೆ ಇಡಬಾರ್ದಾಗಿತ್ತು.
ಅಕ್ಷತ್ಲ ನನ್ನ ಮ್ಯಾಗ ಬರ್ಬೇಕನ್ಲಿ.
ಇರ್ಲಿ ತಗೋ, ಇಬ್ರು ಹಂಚ್ ಮಾಡಲ್ಲ ಮತ್ತು ಇಬ್ರಿಗೂ ಬೇಕಿಲ್ಲ ಆಸ್ತಿ.
ತಿನ್ರಿ, ಆಗ ಅಷ್ಟ್ ಕಷ್ಟಪಟ್ಟು ಮಾಡ್ಕೊಂಬಂದ ತಿನ್ರಿ.
ಇದನ್ ಮಾಡ್ಕೊಂಡ್ ಬಂದಾರ ಯಾರ ಅಯ್ಯವ್ವ?
ಈಕಿನ ರೀ ನಮ್ಮ ಅಕ್ಕ.
ನಾನಾದ್ರಿ ಈಕಿನ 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 ಈಕಿನ
ಮತ್ ನಾ ಅಲ್ಲ ಅಂತ ನೀ
ಯಾ
ಈಕಿನ.
ಅಂತಿ, ನೀ ಅಲ್ಲ ಅಂತ ನಾ ಅಂತಿ. ಏನ್ರ ಅದ್ರಾಗ ಇಸ ಗಿಸ ಹಾಕಿರಿ ಮತ್ತ ನಾನು ಕೊಲ್ಲಬೇಕಂತ ಮಾಡಿರ?
ಹಿಂಗ್ಯಾಕ ಅಂತೀರಿ ನೀವು? ಎಷ್ಟ್ ಜೀವ ಮಾಡ್ತೇವ ನಿಮ್ಮನ್ನ ನಾವ, ತಿನ್ರಿ.
ಹಾ ತಗೋರಿ, ತಿನ್ರಿ ತಿನ್ರಿ ತಗೋರಿ.
ಏ ನಮ್ಮ ಮಮ್ಮಿ ಬ್ಯಾಡ ಅಂತಾರ, ನೀವಾಗ ಎಷ್ಟು ತಯಾರು ಮಾಡತ್ತೀರಿ, ಹೋಗ್ ಒಳಗ.
ಏ ಎಲ್ಲ ಈಕಿನಿಂದ ಆಗ್ಯದ.
ಈಕಿನ ಮಾಡಿರ್ಬೇಕಿಲ್ಲೇ.
ನೀ ಸುಮ್ಕುರ, ನೀ ಎದಕ್ ಮಾತಾಡ್ತಿ, ನೀ ಎದಕ್ ಕಟ್ ಬರ್ತಿ?
ಅವಾಗ ಹೇಳಿದ್ನಿ ಈಕಿನ್ನ ಕಳಸಂತ ಹೇಳಿ ಹಾಸ್ಟೆಲಿಗೆ ಬರದ, ಇವ್ರ ಅಣ್ಣ ಮಾತ್ ಕೇಳಿಲ್ಲ.
ಅಯ್ಯ ಏನೇವ ನೀವು? ಹಾ ಇರೋದೊಂದ್ ಮಗಳ ಇಟ್ಕೊಂಡ್ ಕುಂತೇನಿ, ಇದ್ರ ಮ್ಯಾಲ ಎಟ್ ಕಣ್ ನಿಮ್ಮದು ಹಾಸ್ಟೆಲ್ ಹಾಕಾಕ? ಏನ್ ಹತ್ತಂಗಿ?
ಮತ್ ಹೆಂಗ್ ಮಾತಾಡ್ತಾ ಬಂದ್ ನಮ್ಮ ಅತ್ತಿಗೆ ನಾಷ್ಟ ನಾವ್ ತಿನ್ಸಾಕತ್ರ ಎಷ್ಟ್ ಮಾತಾಡ್ತಾ ನೋಡಕಿ.
ಅಲ್ಲ ಮತ್ತ ಆಕಿ ನನ್ ಮ್ಯಾಲ ಕಾಳಜಿ ಇರಬೇಕ ಆಕೋಬೇಕ ಮಗಳ. ಯಾಕ ಗಂಡ ಮಕ್ಕಳನ್ನ ಹಡದ ನೋಡೀಗ ನಿಮ್ಮಂತಾರ ಬಂದಿಂದ ಗಂಡ ಮಕ್ಳು ಬದ್ಲಾಕಾರ.
ಏನ್ ಬದಲಾವಣೆ ನಾವು ನಿಮ್ಮ ಮಕ್ಕಳನ್ನ ನಾವೇನ್ ಮಾಡೀವಿ?
ಮತ್ತ ಅವ ನಿನ್ ಗಂಡ ನೌಕರಿ ಮಾಡ್ತಾನ, ನಿನ್ ಗಂಡ ಹೊಲ್ಮನಿ ಮಾಡ್ತಾನ, ಇಷ್ಟೆಲ್ಲಾ ನಾವ್ ಆಸ್ತಿ ಅಂತಸ ಮಾಡಿ ಇರೋದೊಂದ್ ಹೆಣ್ ಮಗಳನ್ನ ನಾವು ಇದಕ್ ಕಳ್ಸೋನು.
ನಾವು ತಗೊಂಬಂದ್ ತರ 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 ಮಾಡಿ ಹಾಕ್ತೇವಿಲ್ಲ ನಿಮಗ.
ಹಾ ಎಲ್ಲಾ ತರ ಮಾಡ್ಕೊಡ್ತೇವಲ್ಲ, ರೊಟ್ಟಿ ಮಾಡ್ತೇವ, ಅನ್ನ ಮಾಡ್ತೇವ, ಎಲ್ಲಾ ಮಾಡ್ಕೊಡ್ತೇವಲ್ಲ.
ಅದ ಮಾಡ್ಕೊಟ್ಟ
ಇವತ್ ಬರೇ ಒಂದಿನ ಅನ್ನ ಹಾಲ್ ತಿನ್ನಂದ್ರ ತಿನ್ವಲ್ರಿ.
ನೀವೇನ್ ನಮಗ್ ಸೇರ್ತೀರೇನ? ನಮಗೂ ನೀವು ಸೇರಂಗಿಲ್ಲ ಮತ್ತ.
ಅಲ್ಲ ನಮಗೇನಟ, ನಾವು ಮುಂಜಾನಿಂದ ಹಂಗ ಕುಂತೇವೆ, ಬಿಸಿ ಬಿಸಿ ದೊಡ್ಡ ಅಡ್ಗೆ ಮಾಡ್ಕೊಡಾಕ ಏನಾಕತ್ ನಿಮಗ? ನಾವ್ ತಂದಾಗ
ಬಿಸಿ ಬಿಸಿದ್
ಈ ಬಿಸಿದ
ನೀವು ಬಂದಿರಿ,
ಬಿಸಿ ಬಿಸಿ
ತಗೊಂಬಂದೇವ್ ನಾವು, ಆರು ಹೋದ್ರು ತಿನ್ವಲ್ರಿ ನೀವು.
ಅದ ಅದ್ರಾಗ ಏನ್ ಹಾಕೊಂಡ್ ಬಂದಿರ ಏನ್ ಗೊತ್ತಾ?
ಹಾಲು ಹಾಕೊಂಬಂದೇವಿ.
ನಿಮ್ ಮಗ ತಿನ್ನಸ್ರಿ,
ಡೌಟ್ ಬಂದೈತಿ.
ಮತ್ ಇಲ್ಲೇ ತಾರಾ ತಿಗಡಿ ಯಾವಾರ ಮಾಡಿದ್ರಲ್ಲ, ನಾ ಮಾಡಿಲ್ಲ ಅಂತೀರಿ, ನೀ ಮಾಡಿಲ್ಲ ಅಂತಿ.
ತಿನ್ನುವ ಹಿಡಿ.
ಏ ನಾ ಮಾಡಿ ನೀ ಮಾಡಿ ಯಾಕಂತಿಲ್ಲ, ಯಾರ ಮಾಡಿದ್ರೆ ಇಬ್ರಿಗೂ ಆಸ್ತಿ ಬೇಕಲ್ಲ, ಸುಮ್ಮನೆ ಇಬ್ರು ಮಾಡ್ಯಾವ ಅಂತ ಹೇಳ್ಬಿಡಲ್ಲ.
ಆಯ್ತು ತಗೋಲೆಕ್ಕ, ಹಂಗ ಅವ್ನು ಹೇಳು ನಡಿ.
ಮತ್ತು ನಮ್ಗೆ ಇಬ್ರು ಫಿಫ್ಟಿ ಫಿಫ್ಟಿ ಆಗ್ಬೇಕು ಬೇಡ.
ಹಾ ಹಾ ನಡಿ.
ನೋಡು ಇದ್ರಾಗ ನಮ್ಗೇನೋ ಸಮಸ್ಯೆ ಬಂದೈತಿ. ಆ ನಮಗಿದು ಒಲ್ಯ, ಎರಡು ರೊಟ್ಟಿ ತೊಗೊಂಬರೋಗು.
ರೊಟ್ಟಿ ಇಲ್ಲ ಚಪಾತಿ ಐತಿ, ಚಪಾತಿನ ತಗೊಂಬರ್ತೇನಿ, ಅದನ್ನ ತಿನ್ರಿ.
ನಿಮ್ಮ ಸಂಬಂಧ ಜೀರಾ ರೈಸ್ ಮಾಡ್ಕೊಂಬಂದೇನು ತಗೋರಿ, ತಿನ್ರಿ ಜೀರಾ ರೈಸ್.
ಇದು ಜೀರಾ ರೈಸ ಏನು ಉಳ್ಳಾಗಡ್ಡೆ ಐತಿ, ಟಮಾಟಿ ಐತಿ, ಒಂದು ಜೀರಿಗೆಲ್ಲ ಜೀರಾ ರೈಸ್ ಅಂತ. ಹೋಗಯ್ಯವ್ವ ನೀನ ತಿಂದ ಮೈ ಬೆಳೆಸ್ಕೊರಿ.
ತಗೋರಿ, ಯೂಟ್ಯೂಬ್ ನೋಡ್ಕೊಂಡ್ ಜೀರಾ ರೈಸ್ ಮಾಡ ತಿನ್ನ ಅಜ್ಜಿ.
ಯೂಟ್ಯೂಬ್ ನೋಡ್ಕೊಂಡ ಜೀರಾ ರೈಸ್ ಮಾಡಿರಿ.
ತಿನ್ನತ್ತಿ ತಿನ್ನ.
ಅಲ್ಲ, ಯೂಟ್ಯೂಬ್ ನೋಡ್ಕೊಂಡ ಈಗಿನ ಜನ ಅಡ್ಗಿ ಅದರ್ಕ ಮಾಡಾಕತ್ತಾರ ಗೊತ್ತೈತ್ ನನಗ. ಅದ್ರಾಗ ಒಂದ್ ಮೆಣಸಿನ್ಕಾಯ ಐತೆನ, ಒಂದ್ ಜೀರಿಗೆರ ಕಾಣ್ತತನ? ಆ ಎದಕ್ಕ ಇವ ಇದು ಜೀರಾ ರೈಸ್ ಅಂತಿದ, ಹೋಗ.
ನೀ ಡೌಟ್ ಬಂದೈತಿ ಬಾಳ ಹೂನ್ ಬಾಳ.
ಚಪಾತಿ ತಂದು ಬರ್ತೇನೆ ತಡಿ ನಿಂಗೆ.
ಮಾಡಿ ತಿನ್ನೋಂಗಿಲ್ಲ.
ನೋಡು, ನಾ ಮೊದ್ಲೇ ಹೇಳಿದ ಅದ್ರಾಗ ವಿಷ ಗೀಷ ಹತ್ತಿ ಹಾಕಿರ್ತಾರ, ತಿನ್ಬೇಡ ಅಂತ ನಾ ಮೊದ್ಲೇ ಹೇಳಿದ್ದೆ ನಿನಗ.
ಅದ ನೀ ಹೇಳಿ ಚಲೋ ಮಾಡಿಯವ್ವ, ಯಾಕಂದ್ರ ನಾನು ತಿಂದು ಬಿಡ್ತೀನಿ ಅದನ್ನ ತಿಂದ. ಈಗ ನೋಡೀಗ ಆಸ್ತಿ ಬೇಕು ಆಸ್ತಿ ಬೇಕು ಅಂತಾರಲ್ಲ ಸ್ವಸ್ತ್ಯಾರು, ಮೊದಲು ಅತ್ತಿಗಳ್ನ ಕೊಲ್ಲಾಕ ಪ್ರಯತ್ನ ಮಾಡ್ತಾರ.
ಆಸ್ತಿಗೆ ಸಂಬಂಧ ಮಾಡ್ಯಾರ. ಅಲ್ಲಿ ಮಾತಾಡ್ಕುವಾಗ ಆಸ್ತಿ ಅಂತ ಏನೋ ಮಾಡ್ದಂಗೆ ಮಾಡಿದ್ರು ಅವ್ರು.
ಹೌದನ?
ಹ್ಮ್
ಆಸ್ತಿ ಸಂಬಂಧನ ಅತ್ತಿಗಳ್ನ ಕೊಲ್ಲಾಕ ನಿಂತಾರು.
ಹ್ಮ್
ಏನು ಮಾಡೋದು, ಇಂಥ ಸ್ವಸ್ತ್ಯಾರ ತರ್ತಾರ ಹೌದಿಲ್ಲ? ಹಡಿದ ಹಡಿದ ಗಂಡು ಮಕ್ಕಳು ಹಡದ ಇದು ಸ್ವಸ್ತ್ಯಾರ ಬಂದಿಂದ ಇದನ್ನ ಅನುಭವಿಸ್ಬೇಕು ನಾವು, ಹೌದಿಲ್ಲ? ಏನು ಮಾಡೋದು ನನ್ನ ಮಗಳ, ನೀ ಎದಿ ಅಂತ ಹೇಳ್ಕ್ಯಾರ ನನಗೂ ಒಟ್ಟು ಆಸರ ಆಗೈತಿ. ಜೀರಾ ರೈಸ್ ಅಂತದ, ಜೀರಾ ರೈಸ್ ಅಲ್ಲದ, ಅದಕ್ಕೆ ಏನೈತಿ, ಒಂದು ಎಣ್ಣೆ ಐತೆ, ಹಾಂ ಒಂದು ಉಳ್ಳಾಗಡ್ಡೆ ಐತೆ, ಒಂದು ಟಮಾಟೆ ಐತೆ, ಮೆಣಸಿನ್ಕಾಯಿ ಐತೆ, ಒಂದು ಜೀರಿಗೆ ಅದಕ್ಕೆ ಭೇಟಿ ಆಗಿಲ್ಲ. ಹಾಂ ಅಂಥದನ್ನ ಜೀರಾ ರೈಸ್ ಅಂತ ತಿನ್ನಾಕ ನಮ್ಮನ್ನ ಮಳ್ಳು ಮಾಡಿ ತಿನ್ಸಾರ ಅವ್ರು, ಹೌದಿಲ್ಲ? ತಿನ್ನೋದು ಬ್ಯಾಡ ನಾವು.
ಇದ್ದಿದ್ದು ಎರಡು ಚಪಾತಿ ಆಕಿಗೆ ಕೊಡುಂಬಾಲೆ. ನಾನು ಮೊದ್ಲೇ ಹೇಳಿದ್ ನಿಂಗೆ ವಿಷ ಕೊಡೋದು ಬ್ಯಾಡ ಬ್ಯಾಡ ಅಂತ ಹೇಳಿ. ಆಸ್ತಿ ಸಲ್
ಬ್ಯಾಡ್ ಬಿಡ್ಲೆ ಇವತ್ತು ಬ್ಯಾಡ, ನಾಳೆ ಕೊಡೋಣ. ಡೌಟ್ ಬಂದೈತೆ ಆಕಿಗೆ.
ನಾಳೆ ಬೇಡ, ಆಕೆ ಎಲ್ಲರ ಹೋದಾಗ ಕೊಡೋಣಂತ.
ಬ್ಯಾಡ ಬೇಡ, ನಾಳೆ ಕೊಟ್ಟ ಬಿಡೋಣ. ಅಕ್ಕ ನೀವು ಬಂದ ಬಿಡೋಣ ಒಟ್ಟು ವಿಷ ಹಾಕಿ ಜರ ವಿಷ ಹಾಕಿ.
ಒಟ್ಟು ನೀ ಆಸ್ತಿ ತಗೊಳಕೇನೆ.
ಬೇಡ ಮತ್ತು ಆಸ್ತಿ ನಿಂಗೂ ಬೇಕು ಬೇಡ.
ನಡಿ ನಡಿ, ಇರ್ಲಿ ನಡಿ, ಬೇಕೇ ಬೇಕ.
ಇಬ್ರು ಜರ ಜರ ತಗೊಂಡು ವಿಷ ನಾಳೆ ಹಾಕ್ಬಿಡೋಣ, ನಾಳೆ ಕೊಂದ ಬಿಡು.
ಹಾ ತಗೊಳ್ಳೋಣ ನಡಿ. ಹ್ಞೂ
ಬಾಲೆ ಇವತ್ತಕ್ಕೆ ನಾವು ಕೊಂದ ಬಿಡೋಣ. ಇದು ಮಾಡು, ನಾಳೆ ಹಾಕೋದು ನಾಳೆ ಹಾಕ ಬಿಡೋಣ, ಬಿಡೋದು ಬೇಡ.
ಹ್ಞೂ ಹ್ಞೂ ಅವ್ವ ಈಗಾರ ತಿನ್ನ,
ಏನು ಚಪಾತಿ ಮಾಡ್ಕೊಂಬಂದ್ರಿ?
ಚಪಾತಿನ ಮಾಡ್ಕೊಂಬಂದೇನಿ.
ಮತ್ತು ಏನ ಇದ್ರಾಗ ಏನು ಹಾಕಿಲ್ಲ ಅದಲ್ಲ?
ನೀನೇ ನೋಡೇವ ಅದ.
ಏ ನೀನ ಖಾಲಿ ಮಾಡಿರ್ಲಿ ಕೊಡ್ಲಿ ಪಾಪ ಹೋಗ್ಲಿ.
ಅಲ್ಲ ಮತ್ತ ಮತ್ತ ಅನ್ನ ತಿನ್ಲಿಲ್ಲ ಅಲ್ಲಿ ಯಾರು ಇಬ್ರು.
ನಮಗೆ ಅನ್ನ ಇಷ್ಟ ಅಲ್ಲ, ನಾವು ನಾಷ್ಟ ಮಾಡೇವ್. ನೀನ್ ಚಪಾತಿ ಬೇಕಂದ್ರೆ ತಿನ್ನೇ, ಇಲ್ಲಂದ್ರೆ ಬಿಡು. ಈಕೆ ಏನ ಮಾಡುತ್ತಾ ಈಕೆದ ಇಲ್ಲಿ ಕೈವಾಡ ಎಲ್ಲಾದ್ರಾಗು
ಆಯ್ತ ತಿಂತೇವೆ. ಯಾಕೆ ಅಕ್ನ್ಯಾಕ ಹೊಡಿತೀರಿ?
ಈಗಿದ ಮಾಡುತ್ತಾ ಎಲ್ಲ.
ಯಾಕ ಈಕಿ ಮೇಲೆ ಹೊಳ ಮಳ? ಆ ಈಕಿ ಮೇಲೆ ಕೈ ಮಾಡ್ತೀರಲ್ಲಿ ಇಬ್ರು? ನಾದ್ನಿ ಇದ್ರ ನಿಮಗ ಸರಿ ಅನ್ಸೋದಿಲ್ಲನ?
ನಾದ್ನಿ ನಾದ್ನಿ ಅಲ್ಲಕ್ಕೆ
ಹಾ
ಈಕೆ ಮಾಡ್ದಕ್ಕೆ ಇಷ್ಟೆಲ್ಲ ನಾವ್ ಆಗ ಕೊಡ್ತಿದ್ವಿ, ತಿನ್ಸ್ ಹೋಗ್ತಿದ್ವಿ ನಾವ್ ಆಗ.
ನಾಗಿನಕಿ.
ನೋಡವ್ವ, ಇದೊಂದು ಹುಡುಗಿ ಐತಿ ಹೊಳ ಮಳ, ಇಬ್ರು ನೀವು ಸ್ವಸ್ಥಾರ ಬಂದ್ಕಾರ ನಾದನಿದ್ದ ಮನ್ಯಾಗ ನಾಯಿ ಬಾಳೆ ಮಾಡೋದಿಲ್ಲ ಅಂತ ಹಂಗ ಮಾಡಾಕತ್ತಿ ಬಿಟ್ರಿ ನೀವು.
ಏ ಬಾಲೆ ನಾವು ಹೋಗೋಣ ಬಾ.
ನಾವು
ನೀವ್ ಇರ್ರಿ ಮನ್ಯಾಗ, ನಾನ ನನ್ನ ಮಗಳು ಕರ್ಕೊಂಡು ಹೊಕ್ಕನಿ.
ಬರೇ ಬರೇ ನಂಗೆ ಹೊಡಿತಾರ ಬೇ ಅವ್ರು.
ಅದ ಹೊಡಿತಾರ ಅಂತ ಹೇಳಿ ಮತ್ತೆ ಅಲ್ಯಾರ ಹೋಗಿ ಏನು ಮಾಡೋನು, ದನ ಕಟ್ಟು ಮನಿಗೆ ಬೇಡ, ಇಲ್ಲೇ ಬಾ ನೋಡೋನು, ನಾ ಹೇಳ್ತಾನ ಬಾ ಅವ್ರಿಗೆ ಬುದ್ಧಿ ಅದ. ಯಾಕಂದ್ರ ಅವ್ರನ್ನ ಹಡ್ದೋಗ್ಕೊಡ್ರಿ, ಬರ್ರಿ ಇಲ್ಲಿ. ಈಕಿ ಸಣ್ಣಾಕಿ ಅದಾಳ. ಆ ಏನ ಈಕಿಗೆ ಹನ್ನೆರಡು ಅದು ಇದು ಅಂದ್ಕಾರ ಹೊಡ್ಯಾಕ ಬಡ್ಯಾಕ ಹೋಗ್ಬ್ಯಾಡ್ರಿ. ಹಾ, ಈಕು ಮನ್ಯಾಗ ಹುಟ್ಟ್ಯಾಳ, ಮನಿ ಹೆಣ್ಣು ಮಗಳು ಅಂದ್ರ ಲಕ್ಷ್ಮಿ ಇದ್ದಂಗ. ತಗೋ ಕರ್ಕೊಂಡ್ಕಾರ ಚಲೋ ತಂಗ, ನಿಮ್ ಗಂಡಗಳಿಗೆ ಚಲೋ ತಂಗ ಹೇಳ, ಆಕಿನ ಎಲ್ಲಾರ ಚಲೋ ತಂಗ.
ಏ ಗೊತ್ತೈತಿ ತಗೋ, ನಮಗೆ ಗೊತ್ತೈತಿ, ಬಾರ ಬಾ.
ಹಾ, ಹಂಗ ಹೊಡಿದು ಬಡಿದು ಮಾಡಬ್ಯಾಡ್ರಿ ಅವ.